ಜೋರ ಮಳಿ ಬಂದ್ ನಿಂತಂಗ ಆಗ್ತದ. ಮುಂಜಾನೆ ಒಂದ್ ಅಡ್ಗೆ ಮಾಡಿದ್ರು ಕೆಲಸ ಕೂಡ್ಬೇಕು ಅನಿಸ್ತದ. ಒಂಬತ್ತಂತ ಏನ್ ಗಡ್ಬಡಿ
ಜೋರ್ ಮಾಡು.
ಅಂದಂಗ ಇವತ್ತು ಯಾವ ವಾರ? ಶನಿವಾರ. ಅಯ್ಯೋ ಅಯ್ಯೋ, ಮಂಡಳದ ಇವತ್ತ ಮಂಡಳದ ಕಾಂಪಿಟೇಷನ್ ಅವ. ಪ್ರಾಕ್ಟೀಸ್ ಇಲ್ಲ ಏನಿಲ್ಲ, ನಾಲ್ಕು ಗಂಟೆಗೆ ಹಂಗೆ ಹೋಗ್ಬೇಕು. ನೋಡ್ರಿ, ಒಂಬತ್ತಾಗ್ಲಿಕ್ಕೆ ಬಂತು. ಬೇಡವಾ, ಕೂತು ನಡೆಯಂಗಿಲ್ಲ, ಮಾಡಬೇಕು. ನಿಮ್ಗೊಂದು ಮಾತು ಹೇಳ್ತೇನೆ, ನಮ್ದು ಕರ್ನಾಟಕ ಭಗಿನಿ ಮಂಡಳ, ಕಲೆಯ ಆಗರ ರೀ ನಮ್ದು. ನಮ್ಮ ಸಂಚಾಲಕಿ ಇದಾಳ ನಮ್ಮ ಮಂಡಳದ, ಎಪ್ಪತ್ತು ವರ್ಷದ ಹರಿಯದಕ್ಕಿದ. ಇಷ್ಟು ಚಂದ ಚಂದ ಕಾಂಪಿಟೇಷನ್ ಇಡ್ತಾರ. ಕಲೆ, ಸಾಹಿತ್ಯ, ನೃತ್ಯ, ಗೀತೆ ಪ್ರತಿಯೊಂದ್ರೊಳಗುನು ಒಂದೊಂದು ಏನಾರ ಕಾಂಪಿಟೇಷನ್ ಇದ್ದೇ ಇರ್ತಾವ, ಪಾರ್ಟಿಸಿಪೇಟ್ ಮಾಡೇ ಮಾಡ್ತೇವೆ. ಈ ಸರ್ತಿ ಹಾಡಿನ ಕಾಂಪಿಟೇಷನ್ ಇಟ್ಟಾರ. ಭಕ್ತಿ ಗೀತೆ, ಭಾವಗೀತೆ, ಜಾನಪದ ಗೀತೆ ಮತ್ತೆ ಫಿಲ್ಮ್ ಹಾಡು, ನಾಲ್ಕು ಹಾಡ್ರಿ, ಮ್ಯಾಲ ಒಂದು ನಾಟಕ ಡಾನ್ಸ್ ಮಾಡಿದ್ರ ಮಾಡ್ರಿ ಅಂತಂದಾರ. ಆದ್ರ ಪ್ರಾಕ್ಟೀಸ್ ಆಗಿಲ್ಲ ಖರೆ, ಹೆಂಗ್ ಮಾಡೋದು? ಮಾಡ್ತೇನೆ, ಪ್ರಯತ್ನ ಮಾಡ್ತೇನೆ, ಬಿಡಂಗಿಲ್ಲ. ಹಾಡ್ಲಿಕ್ಕೆ ಏನ್ ಬರುದಿಲ್ರಿ ಅಂತ ಬರೀ, ಆದ್ರೂ ಆಶಾ. ನಮ್ಮಲ್ಲಿ ಗಾನ ಕೋಗಿಲೆ ಭಾಳ ಅವ, ನಮ್ ದೀಪಾ ಪದಕಿ, ಆಮೇಲೆ ಸುರೇಖಾ ಆಂಟಿ ಭಾಳ ಅವರಿ. ಖರೆ ನಮಗೂ ಅವ್ರ ಜೊತೆ ಹಾಡ್ಬೇಕಂತ ಏನೋ ಒಂದು ಆಶಾ, ಬಿಡುದಿಲ್ಲ. ಪ್ರಾಕ್ಟೀಸ್ ಮಾಡಿ ಹಾಡೇ ಬರ್ತೇನೆ, ಪ್ರೈಸ್ ಬರ್ಲಿ ಬಿಡ್ಲಿ. ಮೊದಲ ಭಕ್ತಿ ಗೀತೆ. ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ, ಪ್ರೇಮದಿಂದಲೇ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತು ತೇ. ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತು ತೇ.
गाड़ी वाला आया है कचरा निकाल, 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 गाड़ी वाला आया है भाभी कचरा निकाल, गाड़ी वाला आया है भाभी कचरा निकाल, कचरा आंटी कचरा.
ಬಂತವ ಗಾಡಿ ಕಚಡಾದು. ಹಾಡಿನ ತಂತ್ರದಾಗ ಕಸ ಇಡೋದು ಬಂತೆ. ಹಾ, ಬಂದ ಇವ ಪಾಪ. ಈಗ ನಮ್ಮ ಮನೆಯವ್ರ ಆಫೀಸ್ ಹೋಗೋ ಮುಂದ ಚಿನ್ನ ಬಂಗಾರಿ ಹೋಗ್ಬಾ ಹೋಗ್ ಬರ್ತೇನಿ ಅಂತ ಹೇಳಿ ಮುದ್ದು ಮಾಡಿ ಹೋಗ್ಯಾರ. ಇವ ಮುಂಜಾನೆ ನನಗೆ ಕಚಡ ಮೇಡಮ್ ಕಚಡ ಅಂತ. ನಮ್ದು ನಶೀಬ್ ಕೊಟ್ಟಲ್ಲ ನೋಡ್ರಿ, ಮುಂಜಾನೆ ನಿಮ್ ಕಡೆಯಿಂದ ಕಚಡ ಅನ್ಸ್ಕೋಬೇಕಲ್ಲ.
ಆಂಟಿ, ಮುಂದಿನ ನಾವು ಮನೆಗೆ ಹೋಗ್ಬೇಕು, ಲಘು ಕಚರ ಕೊಡ್ರಿ.
ಹ್ಞೂ, ತಗೋಪ, ತಗೋ ತಗೋ.
ಆಂಟಿ ಕೊಡ್ರಿ ಬೇಗ. ಹಾ.
ಒಂದ್ ಸ್ವಲ್ಪ ಗಡಬಡಿ ಆಗಿದ್ದೇನೆ, ಸ್ವಲ್ಪ ಲಘು ಮುಂದೆ ಹೋಗು.
ಅಲ್ಲ, ಇದೆಂತ ಕಚರ ಇದು?
ಆಯ್ತಾ?
ಒಣನು ಹಸಿದು ಕುಡ್ಸೆ ಇಟ್ಟಿರಲ್ಲ ಇದ.
ಏ, ಇಲ್ಲಪ್ಪ, ಎರಡು ಕೂಡ್ಸೆ ಇವತ್ತೇನಾಯ್ತು, ಸ್ವಲ್ಪ ಪ್ರಾಕ್ಟೀಸ್ ಮಾಡಿಲ್ಲ, ಗಡಬಡಿಯಾಗಿದ್ದೆ. ಅದಕ್ಕೆ ಇದೊಂದು ಸರ್ತಿ ಹಾಕಿನಿ, ನಾಳೆಯಿಂದ ಬೇರೆ ಬೇರೆ ಕೊಡ್ತೇನೆ.
ನಾಳಿಂದ ನೀ ಇಂಥವ್ ಹಾಕಿದಂದ್ರ ಐದ್ನೂರು ರೂಪಾಯಿ ದಂಡ ಕಟ್ಟಿಸ್ತೇನೆ ನೋಡಿ.
ಎಲ್ಲಕ್ಕಿಂತ ನಿಂದ ಬಹಳ ಆಗೈತ.
ಹೌದ್, ಹಂಗಿತ್ತ ಕಚರ ಒಯ್ಯೋದಂದ್ರ ಹಂಗಾಗೈತ ಅದು.
ತಗೋ ತಗೊಂಡು ಹೋಗು. ಆತ, ತಗೊಂಡು ಹೋಗು, ತಗೊಂಡು ಹೋಗು.
ಹಾ, ಮುಂದಿನ ಸಲ ಹಿಂಗ್ ಮಾಡ್ಬಾರ್ದ.
ಮಾಡುದು ತಗೋ, ಮಾಡುದು ತಗೋ.
ಆಂಟಿ, ಚೂರ ಚಹಾ.
ಏನಿಲ್ಲ, ಹಿಂಗ್ ಜೋರ್ ಮಾಡ್ತಿ ಕುಡಿದು ಚಾ. ಈ ಮುಂದಿನ ಸರ್ತಿ ಬಾ, ಮುಂದಿನ ಸರ್ತಿ ಬಾ, ಕೊಡ್ತೇನೆ.
ತನ್ನ ತನ್ನ ಚಪಾತಿ.
ಹಾ, ನಾಳೆ ನಾಳೆ ನಾಳೆ.
ನಾ ನಿಮ್ ಸಂಬಂಧ ಎರಡು ಹೆಚ್ಚಿಗೆ ಮಾಡ್ತೀನಿ. ಖರೆ ನಾಳೆ ಕೊಡ್ತೇನೆ ಖರೆ, ಅಂಟಿ ಪಿಂಟಿ ಅನ್ನಂಗಿಲ್ಲ. ನಾ ಎಂತ ಬರೀ ಸಣ್ಣಕ್ಕಿದ್ದೀನಿ ಅಂಟಿ ಅಂತ.
गाड़ी वाला आया है कचरा निकाल, गाड़ी वाला आया है कचरा निकाल.
ಭಾವಗೀತೆ ಪ್ರಾಕ್ಟೀಸ್ ಮಾಡಿದ್ನಲ್ಲ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ.
ಹಸಿಮೆಣಸಿಕಾಯಿ ಹಸಿಮೆಣಸಿಕಾಯಿ ಚೌಳಿಕಾಯಿ ಬದ್ನಿಕಾಯಿ ಹೀರಿಕಾಯಿ ಕುಂಬಳಕಾಯಿ ಓ ಹಸಿಮೆಣಸಿಕಾಯಿ ಹಸಿಮೆಣಸಿಕಾಯಿ ಚೌಳಿಕಾಯಿ ಬದ್ನಿಕಾಯಿ ಹೀರಿಕಾಯಿ ಕುಂಬಳಕಾಯಿ ಸೌತಿಕಾಯಿ ಮೆಂತ್ಯ ಪಲ್ಯ ಚೌಳಿಕಾಯಿ.
ಈ ಮುದುಕಿ ಬಿಡಂಗಿಲ್ಲ ಇನ್ನ. ಈ ಇದು ಬಾಗ್ಲ ಬಾರ್ಸ್ಕೊಂಡ್ ನಿಂತು ಬಿಡ್ತದೆ ಇದು. ಬಾಗ್ಲ ಬಾರ್ಸಿಂದ ತೆಗಿತೀನಿ ಇಲ್ಲಿನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ.
ಹಸಿಮೆಣಸಿಕಾಯಿ ಹಸಿಮೆಣಸಿಕಾಯಿ ಚೌಳಿಕಾಯಿ ಬದ್ನಿಕಾಯಿ ಕುಂಬಳಕಾಯಿ ಓ ಕೊತ್ತಂಬರಿ. ಹಸಿಮೆಣಸಿಕಾಯಿ ಹಸಿಮೆಣಸಿಕಾಯಿ ಚೌಳಿಕಾಯಿ ಬದ್ನಿಕಾಯಿ ಹೀರಿಕಾಯಿ ಕರಿಬೇವು ಕೊತ್ತಂಬರಿ.
ಓ ತಂಬ್ರಿ ಅನ್ನೋದು ಬಿಡುದಿಲ್ಲ ಆಕಿ.
ಟಿಂಗ್ ಟಾಂಗ್ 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 ಟಿಂಗ್ ಟಾಂಗ್.
ಹಾ, ನಾ ಹೇಳಿಲ್ಲ, ಬಾಗ್ಲ ಬಾರ್ಸ್ಕೊಂಡ್ ನಿಂತು ಬಿಡ್ತಾಳೆ ಆಕಿ. ಹಾ ಹಾ, ಇಲ್ಲ ಹಲೋ ಹಲೋ ಹಲೋ, ಇಲ್ಲ ತೆಗ್ದೆ ಬಾಗ್ಲ.
ಕಟ್ಟಿ
ತೆಗ್ದೆ. ಒಂದ್ ಸತತ ಬೆನ್ ಹತ್ತಿ ಬಿಡ್ತೀವ ಮಾರ್ರೆ.
ನಜರ್ ಒಂದಿಟ್ಟು ಕಡಿಮೆ
ಹೌದನ? ಹಾ, ರೊಕ್ಕ ಅದು ಎಣ್ಸು ಮುಂದೆ ಹಿಂಗ್ ಹಿಂಗ್ ತಗ್ ತಗ್ ನೋಡ್ತಿಲ್ಲ, ಐದು ರೂಪಾಯಿ ಹತ್ತು ರೂಪಾಯಿ ಅಂತ ಹೇಳಿ.
ನೋಡ್ ನೋಡ್ ತಗೋತ ಏನ್ ಮಾಡ್ತಿ ಮುದುಕ್ಯಾರ್ದು ಹೊಟ್ಟಿಗೆ.
ಹೌದೌದು ಹೌದು.
ತಾಜಾ ಪಲ್ಯ ತಂದಿದ್ರು.
ಏನೇ ತಂದಿ?
ಚೌಳಿಕಾಯಿ ಹಸಿಮೆಣಸಿಕಾಯಿ ಕರಿಬೇವು ಕೊತ್ತಂಬರಿ.
ಅದೇನ್ ಕೊತ್ತಂಬ್ರಿ ಅಂತಿಲ್ಲ, ಅದ್ ಕೊಟ್ಟು ಹೋಗು. ಇವತ್ತ ಅಡ್ಗಿಗೆ ಕೊತ್ತಂಬರಿ ಇದ್ದಿದ್ದಿಲ್ಲ, ಬಂದ್ ಚಲೋ ಅದ್ ಕೊಟ್ಟು ಹೋಗು.
ಕೊತ್ತಂಬರಿ ಇಳಿಸೆ ಒಂದಿಟ್ಟು ಬಜ್ಜೆ. ಏನ್ ಬೇಕಂದಿವ?
ಕೊತ್ತಂಬ್ರಿ
ಅಯ್ಯ, ಕೊತ್ತಂಬರಿನ ತಂದಿಲ್ಲವ.
ಎಲ್ಲಾರು ಕೊತ್ತಂಬ್ರಿ ಅಂತಿದ್ದಿ, ಮತ್ತೆ ಅದನ್ನ ತಂದಿಲ್ಲ ಅಂತಿಲ್ಲ.
ಅಲ್ಲ, ಅಲ್ಲ ಅಂತಂದ್ರೆ ಪ್ರಾಕ್ಟೀಸ್ ವೈ.
ಅಯ್ಯಯ್ಯ, ಬ್ಯಾಡ ತಗೋ, ನಂಗೆ ಉಳ್ಕಿದೆಲ್ಲ ತಂದೆ ನಾನು ನೀವೇ.
ಬ್ಯಾರೆ ಪಲ್ಯ ತಗೊಳಲ್ಲ.
ಬ್ಯಾಡ ಬೇಡ, ಸುಮ್ ಸುಮ್ ತಗೊಂಡೇನ್ ಮಾಡಿ ಬೇ.
ಅಯ್ಯ ತಗೋ, ನಾಳೆಗ್ ಬರ್ತದೆ ತಾಜಾ ಪಲ್ಯ ತಗೋ.
ಬೇಡ ಬೇಡ ಬ್ಯಾಡ ಬೇಡವ, ನಾ ಅವತ್ತ ತರ್ತೀನಿ, ಅವತ್ತ ತಿಂತೀನಿ.
ಚಂದ ಎಷ್ಟ್ ಚಂದ ಪಲ್ಯ ಮಾಡಿ ಗಂಡ ಮಕ್ಕಳು ತಿಂತಾವ.
ಅಯ್ಯ, ತಿಂದು ಈಗ ಕಳ್ಸ್ಯಾನ ನಮ್ಮವ್ವ ಅದು.
ಆ ಏನ್ ಹೊರಗಿನ್ ಹೊರಗಿನ್ ತಂದು ತಿಂತೀರಿ?
ಯಾ ಯಾ ಹಂಗ ಅನ್ನಕ್ ಹೋಗ್ಬೇಡ.
ಆ
ಅದನ್ನೂ ತಿಂತೀನಿ, ಇದನ್ನೂ ತಿಂತೇನಿ, ಹಂಗ ಅಂತಲ್ಲ. ಸರಿ, ಇವಾಗ ಬ್ಯಾಡಪ್ಪ, ಒಂದ್ ಸ್ವಲ್ಪ ಕೆಲಸದ ನನಗೆ, ಅದಕ್ಕ ಏ ನಾಳೆ ಬಾರ, ನಾ ಏನ ಇಲ್ಲ ಹಾ, ನಾ ಹೋಗ್ಬಾ ಹೋಗ್ಬಾ.
ಆ ಬಿಡವ, ಇದು ಅಂತಿದ್ದಿನ ನಾಳೆ ನಾಳೆ ಆ ತಗೋ, ನಾನು ಬರ್ತೇನೆ ಬೇ. ಹಾ ಯವ್ವ ಬರಸತ್ತಾಯಿ ಪುಣ್ಯ ಆಗ್ತಿ ತಗೊಳಿಲ್ಲ ಅಂದ್ರೆ ಅಟ್ಟ ಹೊತ್ತು ಕೈಯರೇ ಹಚ್ಚ.
ಹತ್ತು ಹೋಗಿಸ್ಲಿನ.
ಆತ್ ಆತ್ ನಾ ಏನ್ರ ಮಾಡ್ಕೋತೀನಿ ಹೋಗು.
ಅಲ್ಲಿ ಮುಂದಿನ ಮನ್ಯಾಗ ತಗೋತಾರ ನೋಡು, ಬಾಜು ಮನ್ಯಾಗ ತಗೋತಾರ ನೋಡು, ನಮ್ಮ ಅಜ್ಜಿ ಅದಾಳ ತಗೋತಾರ.
ಹಸಿಮೆಣಸಿಕಾಯಿ ಹಸಿಮೆಣಸಿಕಾಯಿ ಚೌಳಿಕಾಯಿ ಬದ್ನಿಕಾಯಿ ಹೀರಿಕಾಯಿ ಕರಿಬೇವು ಕೊತ್ತಂಬರಿ.
ನೋಡು, ಕೋತಂಬ್ರಿ ಇಲ್ಲ, ಕೋತಂಬ್ರಿ. ಇದು ಎರಡಾದು ಜನಪದ ಗೀತೆ. ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಬಾಣಿಯ ಬನದಾಗ.
ಬೆಣ್ಣಿ ತಾಜಾ ತಾಜಾ ಬೆಣ್ಣಿ, ಏ ಮನಿ ಮಾಡಿ ಬೆಣ್ಣಿ, ಎಮ್ಮೆ ಕರ ಐತಿ ತಾಜಾ ತಾಜಾ ಮನಿ ಮಾರ್ಗ ಬೆನ್ನಿದವ.
ಏನ್ ಮಾಡ್ತಾರವ ಇವರು, ಒಬ್ರದ್ ಮುಗಿದ್ಮೇಲೆ ಒಬ್ರದ್ದು, ಒಬ್ರದ್ ಮುಗಿದ್ಮೇಲೆ ಒಬ್ರದ್ದು. ಇನ್ನೊಬ್ಬ ತಲೆ ತಿನ್ನಕ್ಕೆ ನಮ್ಮ ಮಮ್ಮಿಗೆ
ಬೆನ್ನಿ, ತಾಜಾ ತಾಜಾ ಬೆನ್ನಿ.
ಹಂಗ ಬಾಗ್ಲ ಬಾರ್ಸೋದು ಮಾಡಿ.
ಅವ್ವ,
ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೆ ನಾನ
ಅವ್ವ, ನನ್ನ ಮಗಳ ಅವ್ವ. ಏ ಅವ್ವ, ಅವ್ವ.
ಕುಡ್ದ ಬಿಟ್ಲ. ಅಲ್ಲಿ ಬೇ, ಇಲ್ಲಿ ನೋಡಿ, ಕೂಡ್ಬೇಡ ಕೂಡ್ಬೇಡ, ತಡಿ ಇಲ್ಲೇ ಕೂಡ್ಬೇಡ, ನಾ ಇವತ್ತು ತಗೊಳಂಗಿಲ್ಲ.
ಯಾಕವ್ವ, ನಾಲ್ಕು ಮನಿ ತಿರ್ಗ್ಯಾಡಿ ತಿರ್ಗ್ಯಾಡಿ ನಿನ್ ಸಲುವಾಗಿ ತಾಜಾ ತಾಜಾ ಬನ್ನಿ ಬೆನ್ನಿ.
ಅಲ್ಲಿ ಹೇಳ್ತೀನಿ ಕೇಳ, ನಂದು ಅಧಿಕ ಮಾಸದಾಗ ಬೆಣ್ಣೆ ಬೇಕು ನಂಗೆ. ಈಗ ಬೇಡ, ಇನ್ನೂ ಹದಿನೈದು ದಿವಸದ ಅಧಿಕ ಬರೀ.
ಎಮ್ಮೆದೇತಿ ಎತ್ತಿಂದೇತಿ.
ಏ ಏ ಏ ಬೇಡ, ಹೇಳ್ತೀನಿ.
ಏನ್ ಮಾಡ್ಲಿ, ಮನಿ ಸರಿಲ್ಲವ.
ಇಡೀ ಆ ಸೊಸಿದ ಎಲ್ಲ ಚಿಂತೆ ತಗೊಂಡ್ಬಂದು ಏನೇನಾರ ಅನ್ಕೋತ ಕೂಡ್ತೀನಿ.
ಹಿಂಗ್ ಮಾಡ್ಬ್ಯಾಡ ಮಗಳ, ಒಂದ್ ಸ್ವಲ್ಪ ಸ್ವಲ್ಪ ನಿನ್ ಸಲುವಾಗಿ ತಾಜಾ ತಾಜಾ.
ಇಲ್ಲಿ ಹೇಳ್ತೀನಿ ಕೇಳಿಲ್ಲ. ನಂಗ ಇಲ್ಲಿ ನೋಡಿ, ಇಲ್ಲಿ ಮನ್ಯಾಗ ಆಲ್ರೆಡಿ ತುಪ್ಪ ಅದ. ನೀನ್ ಅದಕ್ಕೆ ಏನ್ ಮಾಡು, ಈ ಸರ್ತಿ ತಗೊಂಡ್ ಹೋಗ.
ಇಷ್ಟ ಇಷ್ಟು ಹೆಚ್ಚಾಗಂಗಿಲ್ಲ, ಒಂದ್ ಸ್ವಲ್ಪ ಅರ್ಧ ಕಿಲೋ ತಗೋ.
ಹಾ, ಮುಂದಿನ ಮುಂದಿನ ವಾರ ತಗೋತೇನೆ. ಹಾ, ಮುಂದಿನ ಬೇಡ ಇದೆ, ಪ್ಲೀಸ್.
ನಿನ್ ಸಲುವಾಗಿ ಸಸಿಗೆ ಮುಚ್ಚಿ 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 ತಂದಿರ್ತೇನೆ.
ಅಲ್ಲಿ ಮುಸ್ ಸೊಸಿಯಿಂದ ತಂದಿ ಅಂತ ಹೇಳಿ ಪುಕ್ಷಟೆ ಕೊಡ್ತೀಯೇನ? ಹಾ, ಹೆಂಗಿಲ್ಲ?
ಏನ್ ಕೇಳ್ತೀಯವ್ವ, ಹೆಂಗ್ ಕಿಲೋ, ಏನ್ ಕಿಲೋ?
ಹೆಂಗ್ ಕೊಡ್ತಿ?
ಆರ್ನೂರು ರೂಪಾಯಿ ಕಿಲೋ.
ಎರಡ್ನೂರು ರೂಪಾಯಿ ಕೊಡ್ತು
ಅವ್ವ,
ತಗೊಂಡೋಗ್.
ನೀ ಏನ್ ತಿಂತಿ ತಗೋ, ಬೆಣ್ಣಿ ತಿಂತ ಬೆಣ್ಣಿ ಅದ ಬೆಣ್ಣಿ.
ಹಾ, ಹಂಗ ಅಲ್ಲ, ತಗೊಂಡ್ರೆ
ಎರಡ್ ರೂಪಾಯಿ ಕೊಡುದಿಲ್ಲ ತಗೊಂಡು.
ಬಾ, ಬಂದೆ ಬಾ,
ನೀ ಏನ್ ತಿಂತಿ? ಬೆಣ್ಣಿ, ಬೆಣ್ಣಿ, ತಾಜಾ ತಾಜಾ ಬೆಣ್ಣಿ.
ಬಟ ಬಟ ಹಾಕೊಂಡ್
ಬಾಯ್.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ಏನ್ ಹಾಡು ಹಾಡ್ತಿನ ಬರಂಗಿಲ್ಲ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ.
Ting tong, ting tong, ting tong.
ಅಯ್ಯೋ ದೇವಾ.
Excuse me madam.
ಯಾರ್ ಬೇಕಾಗಿತ್ತು? ಯಾರ್ ಬೇಕಾಗಿತ್ತು?
Madam, ನಾ ಬುಕ್ಸ್ ತಂದಿದ್ದೀನಿ ರೀ, ಒಳ್ಳೊಳ್ಳೆ ಬುಕ್ಸ್ ಅವ. ನಿಮ್ಮ ಮಗನಿಗೆ ಹೆಲ್ಪ್ ಮಾಡ್ರಿ ಹೋಗಿ.
ಇಲ್ಲಿ ನೋಡ್ರಿ, ಇಲ್ಲಿ ಅಪಾರ್ಟ್ಮೆಂಟ್ ಹೊರಗಡೆ ನಾವು ಫಸ್ಟ್ ಬರ್ಸೇ ಬಿಟ್ಟೇವಿ. ಹಾ, ನಾವು ಇವ್ರಿಗೆ ಬರ ಸೇಲ್ಸ್ಮನ್ಸ್ಗೆ not allowed ಅಂತ ಹೇಳಿ ಕಷ್ಟಪಟ್ಟು ರೊಕ್ಕ ಕೊಟ್ಟು ಬರ್ಸೇವಿ.
ಸಾರಿ ಮೇಡಮ್, ಸಾರಿ ಮೇಡಮ್, ನಾನು ಸೇಲ್ಸ್ಮನ್ ಅಲ್ಲ, ನಾನು ಎಂ ಬಿ ಎ ಸ್ಟೂಡೆಂಟ್ ಇದ್ದೀನಿ.
ಮತ್ತೆ ನೋಡ್ತೀರಿ, ಮತ್ತೆ ಬರ್ತೇವೆ. ಹಾ ಹಾ,
ನೀವು ಒಂದು ಬುಕ್ ತೊಗೊಂಡ್ರೆ ನಂಗೆ ಒಂದು ಸ್ವಲ್ಪ ಪಾಯಿಂಟ್ಸ್ ಬರ್ತಾವ, ಅದಕ್ಕೆ ರಿಕ್ವೆಸ್ಟ್ ಮಾಡ್ಬೇಕಂತೀನಿ, ಒಂದು ಬುಕ್ ತಗೊಳ್ರಿ ಅಂತ.
ನಾವು ನಮ್ಗೆ ನಾವು ಬಿ ಎ ಮಾಡೇವಲ್ಲ, ನಮ್ಗೆ ಇಂಥವೆಲ್ಲ ಬುಕ್ ಓದ್ಲಿಕ್ಕೆ ಬರಂಗಿಲ್ಲ.
ನಿಮ್ಮ ಮಗನ ಸಂಬಂಧ ತಗೊಳ್ರಿ.
ಮಗ ಓದಿ ಕಟ್ಪಟ್ಟು ಓದಿ ಎಲ್ಲ ನೌಕರಿ ಹೋಗವ್ರಿ. ನಾವ ಈಗ ನಮಗೂ ಬೇಕಾಗಿಲ್ರಿ. ಅದಕ್ಕೆ ನೆಕ್ಸ್ಟ್ ಟೈಮ್ ಬರ್ರಿ. ಹಾ, ನೆಕ್ಸ್ಟ್ ಟೈಮ್ ತಗೊಂಡು.
ಮೇಡಮ್, ನೀವು ಯಾರ್ದಾರ ಗಿಫ್ಟ್ ಕೊಟ್ರೆ ನಿಮ್ ನೆನೆಸ್ತಾರ ಅವ್ರು.
ಎಲ್ರಿ ಇಲ್ರಿ, ಮೊದ್ಲ ಯಾರು ಏನ್ ಕೊಟ್ರು ನೆನಪಿರ್ತಾರ, ಈಗೇನ್ ಅಂತ ಬುಕ್ ಕೊಡೋದು.
ಭಾಳ ಚಲೋ ಬುಕ್ ಅದ. ಬರೇ ಫೋರ್ ಹಂಡ್ರೆಡ್ ನೈಂಟಿ ನೈನ್ ರೀ.
ನೀವು ಓದಿರಿ? ನೀವು ಓದಿರಿ?
ಹಾ, ನಾವೆಲ್ಲ ಓದಿದ್ದಕ್ಕ ಇಲ್ಲಿ ಬಂದೀವ್ರಿ.
ನೀವು ಓದಿರಿ? ಹೌದಾ?
ಹಾ,
ಆ, ಇಲ್ಲಿ ಇಲ್ಲೆಲ್ಲ ಮ್ಯಾಲಿಂದ ಮ್ಯಾಲ ಹಿಂಗ ಹಿಂಗ ಸ್ಟ್ರೇಟ್ ಹೋಗ್ರಿ, ಅಲ್ಲೆಲ್ಲ ಕಲ್ತವ್ರು ಭಾಳ ಮಂದಿ ಇದಾರೆ, ಅವ್ರು ತಗೋತಾರ ಬಹುಶಃ.
ಮೇಡಮ್ ನೋಡ್ರಿ, ಬರೀ ಸೆವೆನ್ ನೈಂಟಿ ನೈನ್ ರೀ, ಎಷ್ಟು ಚಲೋ ಬುಕ್ ಅದ.
ಹೌದ್ರಿ, ಚಲೋ ಅದ್ರಿ ಬುಕ್, ಚಲೋ ಅದ್ರಿ, ತಗೊಂಬರ್ರಿ.
ಪ್ಲೀಸ್ ತಗೋರಿ ಒಂದ್.
ಇವತ್ತ ನಮ್ದು ಸ್ವಲ್ಪ ಕಾಂಪಿಟೇಷನ್, ಅದಕ್ಕೆ ಏನ್ರ ಯೂಸ್ ಆಗೋ ಹಾಡು ಗೀಡ್ ಇದ್ವು ಅಂದ್ರೆ ಅಡ್ಡಿದ್ದಿದ್ದಿಲ್ರಿ.
ಹಿಂದಿಂದ ಓದಿದ್ರೆ ನಿಮ್ಗೆ ಹಾಡೆಲ್ಲ ಬರತ್ತಾವ್ರಿ.
ಬರ್ತಾವ, ಬ್ಯಾಡ ತಗೋರಿ, ಸಾರಿ. ಅಷ್ಟೇ ಅಷ್ಟು ಕಲ್ತವ್ರ ಇಲ್ರಿ ನಾವು, ಹಿಂಗಾಗಿ ನಮ್ಗೆ ಅಷ್ಟು ಗೊತ್ತಾಗುದಿಲ್ಲ.
ಮೇಡಮ್, ನಿಮ್ ಕಡೆ ರೊಕ್ಕ ಇಲ್ಲ ಅಂದ್ರ ಬೇಕಾದ್ರೆ ಫೋನ್ ಪೇ ಮಾಡೋದ್ ನಾ ತಗೋತೀನ್ರಿ.
ಬೇಡ ಬೇಡ, ಏನ್ ನಮ್ಮಲ್ಲಿ ಯಾವ ಅಂತಾವ್ ಯಾವ ಇಟ್ಕೊಂಡೇ ಇಲ್ರಿ ನಾವು. ನಾವು ಬರೀ ಮೊಬೈಲ್ನಾಗ ವಾಟ್ಸಪ್ ಫೇಸ್ಬುಕ್ ಅಂತ ನೋಡ್ತೀವಿ. ಅದ್ರೊಳಗೆ ಲೈಕ್ಸ್ ಬರ್ತಾವ್ರಿ, ಇವೆ ಫೇಸ್ಬುಕ್ ರಿಪ್ಲೈ ಕೈ ಏನು ಇದು ಇದು ಬರಂಗಿಲ್ಲ, ಲೈಕ್ಸ್ ಗಿಕ್ಸ್ ಬರಂಗಿಲ್ಲ ಅಂತ ಯಾವ ನೋಡುದಿಲ್ರಿ ನಾವು. ನಮ್ ಬರೋ ಅಷ್ಟ ತಗೋತೇವೆ ನಾವು ಅಷ್ಟೇ.
ನೋಡ್ರಿ madam.
ಇಲ್ರಿ, ಪ್ಲೀಸ್ ಭಾಳ ತಲೆ ತಿನ್ಬೇಡ್ರಿ, ನಿಮ್ಗೆ ಯಾವಾಗ ಬಂದ್ರು
Okay ma'am, thank you.
ಬರ್ರಿ ಮತ್ತೆ ಬರ್ರಿ.
ಹಾಂ, thank you.
ಕಲ್ತದ್ದೆಲ್ಲ ಏನೋ ಸ್ವಲ್ಪ ಕಲ್ತೇವಲ್ಲ, ಅದನ್ನು ಖರ್ಚು ಮಾಡಿದಂಗ ಆಯ್ತು. ಎಲ್ಲ ಬೇಡ ಬೇಡ, ನಮ್ಮ ಲೀಲು ಆಂಟಿ ಹೇಳ್ಯಾರ ಡ್ಯಾನ್ಸ್ ಚಲೋ ಮಾಡ್ತೀವಿ, ಹಂಗೆ ಡಾನ್ಸ್ ಮಾಡ್ಬೇಡ ಅಂತ. ಅದನ್ನ ಒಂದು ಮಾಡಿ ಬಂದ್ಬಿಡ್ತೀವಿ. ಯಾವ ಹಾಡು ಗೀಡ್ ಯಾವ ಸೆಟ್ ಆಗ್ಲೇ ಇಲ್ಲ, ಅರ್ಧ ಅರ್ಧ ಗಿರ್ಧ ಬರ್ಧ. ತಮ್ ನಮ್ ತಮ್ ನಮ್ ನನ್ನೀ ಮನಸ್ಸು ಮಿಡಿಯುತ್ತಿದೆ, ಓ ಸೋತಿದೆ, ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಘಲ್ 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 ತಾಳಕ್ಕೆ, ನನ್ನೆದೆಯ ವೀಣೆ ತನ್ನಂತೆ ತಾನೆ ತಮ್ ನಮ್ ತಮ್ ನಮ್ ಎಂದಿದೆ, ಘಲ್ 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 ತಾಳಕ್ಕೆ ತಮ್ ನಮ್ ತಮ್ ನಮ್ ಎಂದಿದೆ. ಇದ ಬೆಸ್ಟ್ ಅದ, ಇದನ್ನ ಹೋಗಿ ಮಾಡಿ ಬಂದ್ಬಿಡ್ತೇನೆ. ಅಲ್ರಿ, ಖರೆ ಹೇಳ್ರಿ, ಎಲ್ಲಾರು ಏನಂತಾರ, ಗಂಡ ಮಗ ಮಕ್ಕಳು ಕಳಿಸಿ ಹೆಣ್ಮಕ್ಳು ಏನ್ ಮಾಡ್ಬಿಡ್ತಾರ ಹೇಳ್ತಾರ ನೋಡ್ರಿ ಅವ್ರು.
ಈಗಿನ ಹೆಣ್ಮಕ್ಳಿಗೆ ಹೇಳ್ತಾರ, ಏನ್ ಇವ್ರು ಬೀಸಿ ಗೀಸಿ ಅನ್ಕೊಂತ ಹೋಟೆಲ್ಗಳು ಅಡ್ಡಾಡ್ಕೊಂತ ಹೋಗ್ತಾರು ಅಂತ ಹೇಳ್ತಾರೆ ಈಗಿನ ಹೆಣ್ಮಕ್ ಹೆಣ್ಮಕ್ಳಿಗೆ.
ಹೇಳ್ತಾರ
ಅಯ್ಯೋ, ಬರೇ ಡಿ ಮಾರ್ಕ ರಿಲಯನ್ಸ್ ಮಾಡ್ಕೋ, ಶಾಪಿಂಗ್ ಮಾಡ್ಕೋ, ತಿರ್ಗಿ ಗಂಡದ ಕಿಸೆ ಎಲ್ಲ ಖಾಲಿ ಮಾಡ್ಕೋ ತಿರುಗಾಡ್ತಾರಂತ.
ಕೇಳ್ರಿ ಏನಂತಾರ.
ನಿಮ್ಮ ಮನೆಯೊಳಗೆ ನಿಮಗೆ ಎಷ್ಟು ಸ್ವಾತಂತ್ರ್ಯ ಅಂತ ನೋಡಿದ್ರಲ್ಲ.
ನೀ ಹೇಳ.
ನೋಡ್ರಿ, ಹೆಣ್ಮಕ್ಳಿಗೆ ಕೆಲಸ ಇಲ್ಲ, ಗಂಡ ಹೊರಗೆ ಹೋದ್ರಪ್ಲೆ ಮೊಬೈಲ್ ಮ್ಯಾಲಿನ ಕೆಳಗ ಕೆಳಗಿನ ಮ್ಯಾಲ ಹಿಂಗ್ ಮಾಡ್ಕೋತ ಕೂತಿರ್ತಾರ ಅಂತ ಹೇಳ್ತಾರ. ಎಷ್ಟ್ ಕೆಲಸ ಇರ್ತಾವ ನೋಡಿರಿಲ್ಲ ನೀವೀಗ?
ನಾವು ಮಾಡೋ ಕೆಲಸದಾಗ ಎಷ್ಟ್ ಅಡೆತಡೆಗಳು ಬಂದ್ರೂನು ಮನ್ಯಾಗಿಂದ ಮಾಡಿ, ಗಂಡಂದ್ ಮಾಡಿ, ಹೊರಗಿಂದ ಮಾಡಿ, ಎಲ್ಲಾ ಸೋಷಿಯಲ್ ಲೈಫ್ನಾಗೂ ಎಂಜಾಯ್ ಮಾಡ್ತೀವಿ. ಅದಕ್ಕೆ ಹೇಳೋದು ಸ್ಮಾಲ್ ಸ್ಟೇಜ್.
ಸ್ಮಾರ್ಟ್ ಏರಿಯಾ.